ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಹೊಸಕೋಟೆ ಗ್ರಾಮದಲ್ಲಿ ಕ್ಯಾತಲಿಂಗೇಶ್ವರ ಚಿತ್ರಲಿಂಗೇಶ್ವರ ದೇವರುಗಳ ಕಾಡುಗೊಲ್ಲಹಳ್ಳಿಯ ಸಂಸ್ಕೃತಿ ಮರುಸ್ಥಾಪನೆ. ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಹೊಸಕೋಟೆ ಗ್ರಾಮದಲ್ಲಿ ಕಾಡಗೊಲ್ಲ ಮೂಲ ದೇವರುಗಳು ಆದ ಕ್ಯಾತಲಿಂಗೇಶ್ವರ ಹಾಗೂ ಚಿತ್ರಲಿಂಗೇಶ್ವರ ದೇವರುಗಳ ಅದ್ದೂರಿ ಸ್ವಾಗತ. ತಮಿಳುನಾಡಿನಿಂದ ಬಂದ ಶಿಲೆಗಳಿಗೆ ತಣ್ಣೇನಹಳ್ಳಿ ಗ್ರಾಮದಿಂದ ಮೂರು ಕಿಲೋಮೀಟರ್ವರೆಗೆ ಕುಂಭಗಳೊಂದಿಗೆ ಕಾಲು ನಡಿಗೆಯಲ್ಲಿ ಸ್ವಾಗತ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳು ಜನಪದ ಗೀತೆ, ಕೋಲಾಟ, ಯಾಳಪದ ಪಟಾಕಿ ಸಿಡಿಸಿ ಅರೆ ವಾದ್ಯದೊಂದಿಗೆ ಚಿಕ್ಕ ಪುಟ್ಟ ಮಕ್ಕಳಿಂದ ದೊಡ್ಡವರ ತನಕ ಸ್ವಾಗತ ಕೋರಲಾಗಿದೆ. ಮುಖಂಡರು ಆದ ಮಹಾಲಿಂಗಪ್ಪ ಮಾತನಾಡಿ, ನಮ್ಮ ಕಾಡುಗೊಲ್ಲರ ಸಂಪ್ರದಾಯ ಕುಲದೇವರು ಚಿತ್ರಲಿಂಗೇಶ್ವರ ಸ್ವಾಮಿ, ಕ್ಯಾತಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಜೀವ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನಮ್ಮ ಕುಲ ಬಾಂಧವರೆಲ್ಲ ಹಮ್ಮಿಕೊಂಡಿದ್ದು ಬಹಳ ದಿನಗಳ ಕನಸು ಹಾಗೂ ನಮ್ಮ ಪೂರ್ವಿಕರ ನಮ್ಮ ತಾತ ಮುತ್ತಾತರು ಅವರ ಹಾದಿಯಲ್ಲಿ ಬಂದಿದ್ದೇವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಇಂದಿನ ಕಾಲದ ಹಿರಿಯರನ್ನ ನೆನಪು ಮಾಡಿಕೊಳ್ಬೇಕು. ನಮ್ಮ ತಾಲೂಕಿನ ಅಕ್ಕಪಕ್ಕದ ಹಳ್ಳಿಯ ಊರುಗಳಲ್ಲಿ ಗುಡಿಸಲುಗಳು ಇದ್ದ ಕಾಲದಲ್ಲಿ ಅವರ ದಾರಿಯಲ್ಲಿ ಈ ದಿನ ಆ ಕಾಲದ ದೇವಸ್ಥಾನದ ದೇವರುಗಳು ಪೂಜೆ ಮಾಡುತ್ತಾ ಈಗಲೂ ಕೂಡ ಹಳೆಯ ಸಂಪ್ರದಾಯದಂತೆ ಪೂಜೆ ಸಲ್ಲಿಸುತ್ತಾ ಬಂದಿದ್ದು, ಹಿರಿಯರ ಸಮ್ಮುಖದಲ್ಲಿ ಪ್ರತಿಷ್ಠಾಪಿಸಿ ಎಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಸಲ್ಲಿಸಿ ನಮ್ಮ ಊರಿನ ಎಲ್ಲ ಹಾಗೂ ಅಕ್ಕಪಕ್ಕದ ಊರಿನ ಎಲ್ಲ ಧರ್ಮದ ಜನಾಂಗದ ಹೇಳಿಕೆಗಾಗಿ ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಕೊಡಲಿ. ಮುಂದಿನ ದಿನದಲ್ಲಿ ನಮ್ಮ ಹೊಸಕೋಟೆ ಗ್ರಾಮದಲ್ಲಿ ಉತ್ತಮವಾದ ಕಾರ್ಯಕ್ರಮವನ್ನ ಇದೇ ರೀತಿಯಾಗಿ ಎಲ್ಲರೂ ಸೇರಿ ಜೊತೆ ಮಾಡೋಣ ಎಂದಿದ್ದಾರೆ. ಜಿ ಅಶ್ವತ್ಥಂ ಕುರು.
ಗ್ರಾಮದಾಗೆ ನಮ್ಮ ಏನು ಕಾಡುಗೊಲ್ಲರ ಸಂಪ್ರದಾಯ ಪ್ರಕಾರ ನಮ್ಮ ದೇವಸ್ಥಾನ ನಮ್ಮ ಕುಲದೈವರಾಗಿರ್ತಕ್ಕಂಥ ಚಿತ್ರಲಿಂಗೇಶ್ವರ ಸ್ವಾಮಿ ಮತ್ತು ಕ್ಯಾತಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ನಮ್ಮೆಲ್ಲ ನಮ್ಮ ಕುಲಬಾಂಧವರೆಲ್ಲ ಹಮ್ಮಿಕೊಂಡಿದ್ವಿ. ಅದು ಭಾಳ ದಿನದ ಕನಸಾಗಿತ್ತು. ಯಾಕಂದರೆ ನಮ್ಮ ಪೂರ್ವಜರು ಹಿಂದಿನ ನಮ್ಮೂರ್ನವರು ಪೂರ್ವಜರು, ನಮ್ಮ ತಾತ ಮುತ್ತಾತರು ಎಷ್ಟು ಬುದ್ಧಿವಂತರು ಅಂದರೆ, ಸುಮಾರು ಗೊಲ್ರಟ್ಟೆಗೆ ಇನ್ನೂ ಹುಲ್ಗುಡಿಸದೇ ಇದ್ದಂಥ ಕಾಲದಾಗೆ, ಆ ಕಾಲದಾಗೆ ನಮ್ಮೂರಾಗ ದೇವಸ್ಥಾನ ಕಟ್ಟಿದ್ರು. ಅವ್ರಿಗೆಲ್ಲರೂ ನಾವೆಲ್ಲ ಇವತ್ತು ಜ್ಞಾಪಿಸ್ಕೊಂಡೇಬೇಕು. ಈಗ ಅಕ್ಕಪಕ್ಕ ಗೊಲ್ರಟ್ಟಿನಾಗ ಸುಮಾರು ದೇವಸ್ಥಾನದಾಗೆ ಹುಲ್ಗುಡ್ಲಿದ್ದಂಥ ಕಾಲದಾಗೆ ನಮ್ಮೂರಾಗ ಭಾಳ ಒಳ್ಳೆ ದೇವಸ್ಥಾನ ಆ ಕಾಲದಲ್ಲೇ ಕಟ್ಟಿದ್ರು, ಸುಮಾರು ಒಂದು ಐವತ್ತು ನಲ್ವತ್ತೈವತ್ತು ವರ್ಷ ಹಿಂದೆ. ಹಂಗಾಗಿ ಅವ್ರನ್ನೆಲ್ಲ ಇವತ್ತು ಆ ದೇವಸ್ಥಾನ ಕಟ್ಟಿದಾಗಿದ್ದಂಥ ಎಲ್ಲ ನಮ್ಮ ಪೂರ್ವಜರನ್ನ, ಹಳಬ್ರನ್ನ ನಾವು ಇವತ್ತು ಜ್ಞಾಪಿಸ್ಕೊಂಡು ಅವರ ಹಾಕ್ಕೊಟ್ಟಂಥ ದಾರಿನಾಗ ನಾವು ಇವತ್ತು ಅದೇ ದೇವಸ್ಥಾನದಾಗೆ ಇವತ್ತಿನ ಕಾಲಕ್ಕೆ ಏನು ನಾವು ನಮ್ಮ ದೇವ್ರುಗಳನ್ನ ಪೂಜೆ ಮಾಡ್ತೀವಿ, ನಮ್ಮ ಸಂಪ್ರದಾಯದ ಪ್ರಕಾರ ಪೂಜೆ ಮಾಡ್ತೀವಿ, ಒಂದು ಶಿಲಾ ಒಂದು ಸ್ಥಾಪನೆ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಊರಿನ ಮುಖಂಡರುಗಳು, ಎಲ್ಲ ಗೌಡ್ರು, ಯಜಮಾನ್ರು ಏನು ಸಂಬಂಧಿಕರಿದ್ದಾರೆ ಮತ್ತು ಎಲ್ಲ ನಮ್ಮ ಯುವಕರು ಎಲ್ಲ ಕೂಡ ಭಾಳ ಉತ್ಸಾಹದಿಂದ ಎಲ್ಲ ಊರಾಗೂ ದೇವ್ರು ಮಾಡ್ತಾರೆ, ನಮ್ಮೂರಾಗ ಯಾಕೆ ಅದ್ದೂರಿಯಾಗಿ ಮಾಡಬಾರ್ದು ಅಂತ ಒಂದು ಆ ನಿರ್ಧಾರನ ನಮ್ಮೆಲ್ಲ ಯುವಕರು, ನಮ್ಮ ಸಂಬಂಧಿಕರು, ನಮ್ಮ ಕುಟುಂಬದವರೆಲ್ಲ ತಗೊಂಡ್ರು. ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರು, ಎಲ್ಲ ಸಮಾಜದವರು ಸೇರಿ ತಗೊಂಡ್ರು. ಅದರಂತೆ ಇವತ್ತೊಂದು ಶಿಲೆನ ಇವತ್ತು ನಮ್ಮೂರಿಗೆ ತರ್ತಾ ಇದ್ದೀವಿ. ಎರಡು ದೇವಸ್ಥಾನದ ಶಿಲೆ ಇವತ್ತೊಂದು ಇತಿಹಾಸ. ಹೊಸಕೋಟೆ ಗ್ರಾಮದಾಗ ಇವತ್ತು ಶಿಲೆಯನ್ನು ತಗೊಂಡು ಹೋಗ್ತಿದ್ದೀವಿ. ಅದನ್ನು ಸ್ಥಾಪನೆ ಮಾಡ್ಕೊಂಡು ಆ ಭಗವಂತನ ಒಳ್ಳೆ ದಿನದಲ್ಲಿ ಸ್ಥಾಪನೆ ಮಾಡಿ ನಮ್ಮ ಊರಿನ ಎಲ್ಲ ಸರ್ವ ಜನಾಂಗಗಳಿಗೂ ಶಾಂತಿ, ನೆಮ್ಮದಿ, ಒಳ್ಳೆ ಆಯುಷು, ಆರೋಗ್ಯ ಕೊಡಲಿ, ಊರಿನ ಸುಭಿಕ್ಷ ಕಾಪಾಡಲಿ ಅಂತೇಳಿ ನಮ್ಮ ಪೂಜಾರಪ್ಪರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಊರಿನ ಎಲ್ಲ ಮುಖಂಡರು ಕೂಡ ಈ ಸ್ಥಾಪನೆ ಮಾಡಿ ಆ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಶಿಲೆ ತಂದಿದ್ದಾರೆ. ಶಿಲೆ ತಂದಕ್ಕೆ ತಂದಂಥ ಎಲ್ಲ ಊರಿನ ಮುಖಂಡರುಗಳು, ಎಲ್ಲ ಯುವಕ ಮಿತ್ರರಿಗೆ ನಾವು ಅಭಿನಂದನೆ ಸಲ್ಲಿಸಿ ಮುಂದಿನ ಕಾರ್ಯಕ್ರಮನೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ನಮ್ಮ ಊರಾಗೆ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡಿ ಒಂದು ದೇವಸ್ಥಾನದ ಬೂರಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲರೂ ಸಹಕಾರ ಕೊಡ್ತಾರೆ. ನಾವು ಸಹಕಾರ ಮುಂಚೆಯಿಂದಲೂ ಇದ್ದೇ ಇದೆ. ನಮ್ಮ ಕಷ್ಟ ಸುಖ ಅಂದರೆ ನಮ್ಮೂರು ಬಿಟ್ಟು ಇನ್ಯಾವ ಊರು ಇಲ್ಲ. ಕಷ್ಟ ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಸಹಾಯ ಮಾಡ್ತಾರೆ, ಸುಖಕ್ಕೂ ಹಂಚ್ಕೊಂತಾರೆ. ಅದೇ ರೀತಿ ಒಂದು ಸಹಕಾರ ಬಿಟ್ಕಂತ ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ದಿನ ನೋಡ್ಕೊಂಡು ಈ ಶಿಲೆನ ಸ್ಥಾಪನೆ ಮಾಡಿ ದೇವರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಷ್ಟೇ. Thank you.